ಅಣ್ಣನವರಾದಂತಹ ಚಕ್ರವರ್ತಿ ಅಣ್ಣನವರು ವೇದಿಕೆಗೆ ಬಂದು ಒಂದೆರಡು ಮಾತುಗಳನ್ನಾಡಿ ಅನುಗ್ರಹಿಸಬೇಕು ಅಂತ ವಿನಮ್ರವಾಗಿ ವಿನಂತಿಸ್ಕೊಳ್ತೇನೆ.
ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಎಲ್ರಿಗೂ ನಮಸ್ಕಾರ. ಲಲಿತಾ ಉಳಿಯಾರು ಅಲ್ವಾ? ನನಗೆ ಪರಿಚಯ ಇರಲಿಲ್ಲ ವಾಸ್ತವವಾಗಿ ಹೇಳಬೇಕು ಅಂದರೆ. 3-4 ದಿನ ಆಯ್ತಾ ಕಾಲ್ ಮಾಡಿ? 3-4 ದಿನದ ಹಿಂದೆ ಕಾಲ್ ಮಾಡಿ ಈ ಥರ ನೀವು ಬರ್ಬೋದಾ, ನಂದೊಂದು ಹರಿಕತೆ ನಂಗೆ ಕೇಳೋದು ಮತ್ತು ಯಾರಾದರೂ ಮಾಡಿದರೆ ಅವರನ್ನು ಪ್ರೀತಿಯಿಂದ ಗೌರವಿಸೋದು ನಂಗೆ ಬಹಳ ಇಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಪರಂಪರೆಯನ್ನು ಉಳಿಸೋದಕ್ಕೆ ಬಹಳ ದೊಡ್ಡ ಕೆಲಸ ಹರಿಕತೆಯದ್ದು ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಆ ಕೆಲಸವನ್ನು ಯಾರಾದರೂ ಮಾಡಿಕೊಂಡು ಆ ಪರಂಪರೆಯನ್ನು, ಹರಿಕತೆಯ ಪರಂಪರೆಯನ್ನು ಉಳಿಸಿದ್ರೂ ಕೂಡ ಅವರಿಗೆ ಕಸು ಕೈಗೊಂದು ಶಕ್ತಿ ತುಂಬಬೇಕು ಅಂತ ಅಲ್ಲಿಗೆ ಹೋಗ್ಬೇಕು ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಆ ದೃಷ್ಟಿಯಿಂದಲೇ ಇವತ್ತು ಬಂದಿದ್ದು, ಸ್ವಲ್ಪ ಹೊತ್ತು ಅದನ್ನು ಕೇಳಲಿಕ್ಕೆ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ಭಾವಿಸ್ತೀನಿ. ಬಹಳ ಒಳ್ಳೇದಾಗಲಿ ಅಂತ ಅಷ್ಟೇ ನಾನು ಪ್ರೀತಿಯಿಂದ ಹಾರೈಸಬಲ್ಲೆ. ಭಗವಂತನ ಇಚ್ಛೆ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ನಾನು ಬರೋ ಟೈಮಲ್ಲಿ ಸರಿಯಾಗಿ ರಾಮಕಾರ್ಯವೇ ನಡೆಯಿತು. ನಾನು ರಾಮಕಾರ್ಯ ಬೇರೆಯಲ್ಲ, ರಾಷ್ಟ್ರ ಕಾರ್ಯ ಬೇರೆಯಲ್ಲ ಅಂತ ಭಾವಿಸ್ತೀನಿ. ಯಾರು ರಾಮಕಾರ್ಯ ಮಾಡ್ತಾರೋ ಅವರು ರಾಷ್ಟ್ರ ಕಾರ್ಯವನ್ನೇ ಮಾಡ್ತಾರೆ ಅಂತ ಭಾವಿಸೋದ್ರಿಂದ ರಾಷ್ಟ್ರ ಕಾರ್ಯದ ಹೊತ್ತಲ್ಲೇ ಬಂದು ಕೂತಿದ್ದು ನನಗೂ ಒಂದು ಪ್ರೇರಣೆಯಾಗಬಹುದಾಗಿರುವಂತ ಸಂಗತಿ ಅಂತ ನಾನು ಅನ್ಕೊಳ್ತೀನಿ. ಮತ್ತೊಮ್ಮೆ ಭಾರತೀಯ ತರುಣರಲ್ಲಿ, ನಮ್ಮ ಮಕ್ಕಳಲ್ಲಿ ಆಂಜನೇಯ ಪ್ರತ್ಯಕ್ಷನಾಗಬೇಕಾದಂತ ಅಗತ್ಯ ಇದೆ, ಮತ್ತೊಮ್ಮೆ ಬೇಕಾಗಿದ್ದಾನೆ. ಭಾರತೀಯ ತರುಣರಿಗೆ ಯಾರು ಬೇಕು ಅಂತ ಕೇಳಿದ್ರೆ ಮೈಕಲ್ ಜಾಕ್ಸನ್ ತುಂಬ ಹೋಗಿದ್ದ, ಶಾರುಖ್ ಖಾನ್ ಬಂದ, ಸಲ್ಮಾನ್ ಖಾನ್ ಬಂದ, ಒಂದಷ್ಟು ಜನ ಎಲ್ಲ ಬಂದೋಗಿದ್ದಾರೆ. ಇವರೆಲ್ಲರೂ ನಮ್ಮ ತರುಣರೊಳಗೆ ಸೇರ್ಕೊಳ್ಬೇಕಾಗಿರುವ ಶಕ್ತಿಗಳಲ್ಲ. ನಮ್ಮ ತರುಣರೊಳಗೆ ಸೇರ್ಬೇಕಾಗಿರುವ ಶಕ್ತಿ ಅದು ಪ್ರಾಣಶಕ್ತಿಯೇ, ಅದು ಸಾಕ್ಷಾತ್ ಆಂಜನೇಯ ಮೂರ್ತಿಯೇ. ನಮ್ಮ ತರುಣರನ್ನು ಮತ್ತೊಮ್ಮೆ ಜಾಗೃತಗೊಳಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಯಾವ ಪ್ರಯತ್ನ ನಡೀತಿದೆಯೋ ಅದನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಇದ್ರೆ ಭಾರತದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಈ ಪರಂಪರೆಯ ಸತ್ವವನ್ನು ಉಳಿಸುವಂತ ಅಗತ್ಯ ಇದೆ. ಒಂದು, ಭಾರತ ಕಳೆದ 10 ವರ್ಷಗಳಿಂದ ವಿಕಾಸದ ಓಟದಲ್ಲಿ ನಡೆದಿದೆ. ವಿಕಾಸ ಹೇಗೆ ನಡೀತಿದೆ ಅಂತಂದ್ರೆ ಲೆಕ್ಕವಿಲ್ಲದಷ್ಟು ರೋಡ್ಗಳಾಗ್ತಿವೆ, ಲೆಕ್ಕವಿಲ್ಲದಷ್ಟು ರೈಲ್ವೆ ಹಳಿಗಳಾಗ್ತಾ ಇವೆ, ಲೆಕ್ಕವಿಲ್ಲದಷ್ಟು ಹೊಸ ಟ್ರೈನ್ಗಳು ಬಂದಿವೆ. ಭಾರತದ ಎಕಾನಮಿ 5th largest ಆಗಿದೆ, 3rd largest ಆಗುತ್ತೆ. ಭಾರತದ ಎಕಾನಮಿ 3 ಟ್ರಿಲಿಯನ್ ಇಂದ 5 ಟ್ರಿಲಿಯನ್ ಹೋಗುತ್ತೆ. ಭಾರತದಲ್ಲಿ 108 ಯೂನಿಕಾರ್ನ್ಗಳಾಗಿವೆ, ಲಕ್ಷಾಂತರ ಸ್ಟಾರ್ಟ್ಅಪ್ಗಳು ಶುರುವಾಗಿವೆ, ಹೊಸ ಹೊಸ ಕಂಪನಿಗಳು ಬರ್ತಾ ಇವೆ. ನಮ್ಮ GDP ಜಗತ್ತಿನ ಎಲ್ಲರಿಗಿಂತ ವೇಗವಾಗಿ ಬೆಳೀತಾ ಇದೆ. I can count many. ಆದ್ರೆ ವಿಕಾಸದ ಓಟದಲ್ಲಿ ಬಹಳ ಡೇಂಜರ್ ಆಗಿರುವ ಸಂಗತಿ ಏನು ಅಂದ್ರೆ, ಓಡ್ತಾ ಇರುವಾಗ ಸಂಸ್ಕೃತಿ ಪರಂಪರೆ ಮರೆತು ಹೋಗ್ಬಿಡುತ್ತೆ. ದೊಡ್ಡ ಕೆಲಸ ಇರೋದು ಏನು ಅಂತಂದ್ರೆ, ನಮ್ಮ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿ, ನಮ್ಮ ಮಕ್ಕಳು ಡಾಕ್ಟರ್ ಆಗಲಿ, ನಮ್ಮ ಮಕ್ಕಳು ಸ್ಟಾರ್ಟ್ಅಪ್ ಮಾಡ್ಲಿ, ಆದ್ರೆ ಮೂಲ ಸಂಸ್ಕೃತಿಯನ್ನ ಮರೆಯದಂತೆ ಇವೆಲ್ಲವನ್ನು ಮಾಡ್ಲಿ ಅನ್ನೋದು ನಮ್ಮೆಲ್ಲರ ಜವಾಬ್ದಾರಿ ಆಗ್ಬೇಕು. ಹರಿಕತೆ ಆ ದೃಷ್ಟಿಯಿಂದ ಬಹಳ ದೊಡ್ಡ ಜವಾಬ್ದಾರಿಯನ್ನ ನಿರ್ವಹಿಸುತ್ತೆ, ಅನುಮಾನವೇ ಇಲ್ಲ ಇದರಲ್ಲಿ. ಇದಕ್ಕೆ ಹೆಚ್ಚು ಜನರನ್ನ ಆಕರ್ಷಿಸುವಂತೆ ಮಾಡುವಂತ ಜವಾಬ್ದಾರಿಯನ್ನ ನಾವು ಹೊತ್ತರೆ ಬಹಳ ದೊಡ್ಡ ಕೆಲಸ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಏನ್ ದೊಡ್ಡ ಪ್ರಯತ್ನವನ್ನ ಸೋದರಿ ಹಾಕಿದ್ದಾರೆ, ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ. ಭಗವಂತ ಅವರಿಗೆ ಶಕ್ತಿ ಕೊಡ್ತಾನೆ. ಕಾರ್ಯಕ್ರಮ ಮಾಡೋದಕ್ಕೆ ನಾವು ನೀವೆಲ್ಲ ಶಕ್ತಿ ತುಂಬೋಣ. ಕಾರ್ಯಕ್ರಮ ಮಾಡೋದಕ್ಕೆ ಎರಡು ತರದ ಶಕ್ತಿ ಬೇಕು. ಒಂದು, ಕಾರ್ಯಕ್ರಮ ನಡೆಸಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡ್ಕೊಡ್ಬೇಕು. ಎರಡನೇದು, ಕಾರ್ಯಕ್ರಮದಲ್ಲಿ ಕೂತಿರ್ಬೇಕು. ನಾವು ಬಹಳ ಬಾರಿ ಏನ್ ಮಾಡ್ತೀವಿ ಅಂತಂದ್ರೆ, ಹರಿಕತೆ ದಾಸರೇ ಹೇಳ್ತಿದ್ರು, ಅಚ್ಯುತ್ ದಾಸರು ಹೇಳ್ತಿದ್ರು. ನನ್ಗೆ ಅಚ್ಯುತ್ ದಾಸರು ಅಂದ್ರೆ ಬಹಳ ಅಚ್ಚುಮೆಚ್ಚು. ಅವ್ರ ಹರಿಕತೆಯನ್ನ ಎಷ್ಟು ಸಲ ಕೇಳಿದ್ದೀನೋ ಗೊತ್ತಿಲ್ಲ. ಎಷ್ಟು ಸಲ ಅಂತಂದ್ರೆ ಅನೇಕ ಬಾರಿ ಮುಂದಿನ ಡೈಲಾಗ್ ಏನ್ ಹೇಳ್ತಾರೆ ಅಂತ ಗೊತ್ತಿರ್ತಿತ್ತು ನಮ್ಗೆ. ಆದ್ರೂ ಅದೊಂಥರ ಮುದ ಕೊಡುವಂತ ಸಂಗತಿ ಆಗ್ತಿತ್ತು, ಕೂತ್ಕೊಂಡು ಕೇಳ್ತಿದ್ವಿ ನಾವು, ಅಷ್ಟು ಚೆನ್ನಾಗಿರ್ತಿತ್ತು ಅದು ಅಂತ. ನಮ್ಗೆ ಆಗ್ಬೇಕಾಗಿರೋ ಜವಾಬ್ದಾರಿ ಅವರೇ ಹೇಳ್ತಿದ್ರಲ್ಲ, ಬರುವಾಗ ಹರಿಕತೆಗೆ ಒಬ್ಬೊಬ್ಬರು ಬರ್ತಾರೆ, ಹೋಗ್ಬೇಕಾದ್ರೆ ನಾಲ್ಕು ನಾಲ್ಕು ಜನರು ಕರ್ಕೊಂಡು ಹೋಗ್ತಾರೆ ಅಂತ. ಹಂಗಾಗ್ಬಾರ್ದು ಅಂತ. ಹರಿಕತೆಗೆ ನಾವು ಬರುವಾಗ ಬಂದು ಅದನ್ನ ಪೂರ್ತಿ ಆ ಮಂಗಳ ಮಾಡುವವರೆಗೂ ಕೂಡ ಅದನ್ನ ಶ್ರದ್ಧೆಯಿಂದ ಕೇಳಿ ಅದನ್ನ ಹೃದಯಕ್ಕೆ ತುಂಬಿಕೊಳ್ಳುವಂತ ಅಗತ್ಯ ಇದೆ. ಈ ಸಂಸ್ಕೃತಿ ಮತ್ತು ಪರಂಪರೆಯ ಸಂಗತಿಗಳು ಹಾಗೆಯೇ ಕೇಳಿ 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 ಹೃದಯಸ್ಥವಾಗುವುದು. ನೀವು ಯಾವಾಗಾದ್ರೂ ಉತ್ತರ ಕನ್ನಡಕ್ಕೆ ಬನ್ನಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಅಲ್ಲಿನ ಪುಟ್ಟ ಮಕ್ಕಳಿಗೂ ಕೂಡ ಆಂಜನೇಯ ಭೇಟಿ ಮಾಡಿದಂತ ಮೂರು ಜನ ಯಾರು ಅಂತ ಕೇಳಿ ಹೇಳ್ತಾರೆ. ನೀವು ಮೈಸೂರಿಗೆ ಬಂದ ಮಕ್ಕಳು ಕೇಳಿ ಗೊತ್ತಿರೋದಿಲ್ಲ. ಆದ್ರೆ ನೀವು ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಯಾಕೆ ಗೊತ್ತಿರುತ್ತೆ ಗೊತ್ತಾ ಅವರಿಗೆ? ಯಕ್ಷಗಾನ ನೋಡ್ತಾರೆ ಅಷ್ಟೇ. ಅವರು ಮೂರ್ ಮೂರ್ ನಾಲ್ಕು ನಾಲ್ಕು ಗಂಟೆಗಳ ಕಾಲ ಯಕ್ಷಗಾನದಲ್ಲಿ ಭಿನ್ನ ಭಿನ್ನ ಪ್ರಸಂಗಗಳನ್ನು ನೋಡ್ತಾರೆ. ಆ ಪ್ರಸಂಗಗಳನ್ನು ನೋಡುವಾಗ ಹೆಂಗೆ ಮನಮುಟ್ಟುವಂತೆ ಅವರೊಳಗೆ ಸೇರ್ಕೊಳ್ಳುತ್ತೆ ಅಂತಂದ್ರೆ, ಅವ್ರು ಎಲ್ಲ ಘಟನೆಗಳನ್ನ ನಿಮ್ ಕಣ್ಣಿಗೆ ಕಟ್ಟುವಂತೆ ಹೇಳಬಲ್ಲರು. ನಮಗೆ ಪ್ರಾಬ್ಲಮ್ ಏನಿದೆ ಅಂತಂದ್ರೆ, ಈ ತರದ ಯಾವ ವ್ಯವಸ್ಥೆಗಳೂ ಇಲ್ಲ. ನಮ್ಮ ಕೈಯಲ್ಲಿ, ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟ ಮೇಲೆ ರೀಲ್ ನಲ್ಲಿ ಮಗ್ನವಾಗಿರುವಂತ ಮಕ್ಕಳು ಯೂಟ್ಯೂಬ್ ನಲ್ಲಿ ಒಂದು ಅರ್ಧ ಗಂಟೆಯ ಒಂದು ಒಳ್ಳೆಯ ಭಾಷಣವನ್ನ ಕೇಳುವ ಮನಸ್ಥಿತಿಯೂ ಕೂಡ ಕಳೆದೋಗಿರುವಂತ ಸ್ಥಿತಿ ಬಂದಿರುವಾಗ ನಾವು ಮತ್ತೊಮ್ಮೆ ಟ್ರೈನ್ ಮಾಡಬೇಕಾದಂತ ಅಗತ್ಯ ಇದೆ. ನಮ್ಮ ಮಕ್ಕಳನ್ನ ಈ ದಿಕ್ಕಿಗೆ ಕರ್ಕೊಂಡು ಬರ್ಬೇಕಾಗಿರುವಂತದ್ದು. ಹೀಗಾಗಿ ನಾವೆಲ್ಲರೂ ಜೊತೆ ನಿಲ್ಲೋಣ. 501ನೇ ಕಾರ್ಯಕ್ರಮ ಇದು ಅಲ್ವಾ? 501ನೇ ಕಾರ್ಯಕ್ರಮ ಇದು. 5001 ಆದಾಗ್ಲೂ ನಾವೆಲ್ಲರೂ ಹೀಗೆ ಇರೋಣ. ಬೇಗ ಬೇಗ 5000 ಕೇಳುವವರ ಸಂಖ್ಯೆ ಜಾಸ್ತಿ ಆಗಲಿ, ನಾವೆಲ್ಲರೂ ಅವತ್ತು ಸೇರೋಣ, ಒಳ್ಳೇದಾಗ್ಲಿ ಅಂತ ಪ್ರೀತಿಯಿಂದ ಹಾರೈಸೋಣ. ತಮ್ಮ ಅಲ್ವಾ, ಸಂತೋಷ. ತಮ್ಮನಿಗೆ ನಾನು ಪ್ರೀತಿಯಿಂದ ಹಾರೈಸ್ತೀನಿ. ಅವ್ರು ಹೇಳಿದ್ರು ನನಗೆ ತಮ್ಮ ಅಂತ. ನಾನು ಅವನಿಗೆ ಪ್ರೀತಿಯಿಂದ ಹಾರೈಸ್ತೀನಿ. ಎಲ್ಲ ಜೊತೆ ಸೇರ್ಕೊಂಡು ಎಷ್ಟು ಪ್ರೀತಿಯಿಂದ ಈ ಸುಂದರವಾದ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದಾರೆ. ಈ ವಾತಾವರಣ ನಮ್ಮೆಲ್ಲರನ್ನೂ ಕೂಡ ಎತ್ತರಕ್ಕೆ ಕೊಂಡೊಯ್ಲಿ, ಭಾರತ ವಿಕಾಸವಾಗಲಿ, ಸಂಸ್ಕೃತಿಯನ್ನು ಬಿಡದೆ ವಿಕಾಸವಾಗಲಿ ಅನ್ನೋದನ್ನ ನಾವು ಮನಸ್ಸಲ್ಲಿ ಇಟ್ಕೊಳ್ಳೋಣ. ಯಾವಾಗಲೂ ಹಾಗೆ ಗಾಳಿಪಟ ಹಾರುತ್ತೆ. ಆ ಹಾರುವ ಗಾಳಿಪಟ ಎಲ್ಲಿವರೆಗೂ ನಮ್ಮದು ಗೊತ್ತಾ? ಅದರ ದಾರ ನಮ್ಮ ಕೈಯಲ್ಲಿರುವವರೆಗೂ. ಗಾಳಿಪಟ ಏನಾದರೂ ಕಟ್ಟಾದ್ರೆ ನಾವು ಬಹಳ ಹೊತ್ತು ಗಾಳಿಪಟ ನೋಡೋದು, ಒಂದೆರಡು ನಿಮಿಷ ನೋಡ್ತೀವಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೋಗ್ತೀವಿ. ಹಾಗೆ ಎಲ್ಲಿವರೆಗೂ ನಮ್ಮ ಮಕ್ಕಳು ಸಂಸ್ಕೃತಿ ಮತ್ತು ಪರಂಪರೆಯೊಂದಿಗೆ ಬಂಧಿತವಾಗಿ ಎತ್ತರಕ್ಕೆ ಇರ್ತಾರೋ ಅಲ್ಲಿಯವರೆಗೂ ನಮ್ಮವರು. ಯಾವತ್ತಿದ್ರಿಂದ ಕಟ್ಟಾಗ್ತಾರೋ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ದಾರವೂ ಬೇರೆ ಆಗುತ್ತೆ, ಪಟವೂ ಬೇರೆ ಆಗುತ್ತೆ. ಹಾಗಾಗದಂತೆ ನಮ್ಮ ಮಕ್ಕಳನ್ನ ಭಾರತೀಯ ಸಂಸ್ಕೃತಿಗೆ, ಇಲ್ಲಿನ ಪರಂಪರೆಗೆ ಬೆಸೆಯುವಂತೆ ಮಾಡುವಂತ ಎಲ್ಲ ಪ್ರಕ್ರಿಯೆಗಳಿಗೂ ನಾವೆಲ್ಲರೂ ಬೆಂಬಲ ಸೂಚಿಸೋಣ ಅಂತ ಪ್ರೀತಿಯಿಂದ ಹಾರೈಸ್ತಾ, ಅತ್ಯಂತ ಪ್ರೀತಿಯಿಂದ ಭಗವಂತ ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾನು ಆಕೆಯ ಕಂಠಕ್ಕೆ ಮತ್ತು ಆತನ ಕೈಗಳಿಗೆ ಹೆಚ್ಚಿನ ಬಲ ಬರಲಿ ಅಂತ ನಾವೆಲ್ಲರೂ ಆ ಬಲ ತುಂಬುವ ಕೆಲಸದಲ್ಲಿ ಜೊತೆಯಾಗೋಣ ಅಂತ ಹಾರೈಸಿ ನಿಮ್ಗೆಲ್ರಿಗೂ ಈ ರಸಾಭಾಸವಾದಂತೆ ಹೇಗೆ ಮೈನಾಕ ಪರ್ವತ ಅಡ್ಡ ಬಂತು, ನಾನು ಅಡ್ಡ ಬಂದಿದ್ದೀನಿ, ಹೇಗೆ ಸುರಸೆ ಅಡ್ಡ ಬಂದು ಹಂಗ ಅಡ್ಡ ಬಂದ್ಬಿಟ್ಟಿದ್ದೀನಿ ಅಂತ ನೀವೆಲ್ಲರೂ ಭಾವಿಸದೆ ಹೋದ್ರೆ ಸಾಕು. ಆದ್ರೆ ರಾಮ ಕಾರ್ಯ ನಡೆದಿದೆ. ರಾಮ ಕಾಜ ಕರಿಬೇಕೋ ಆತುರ ಅಂತ ಬರತ್ತೆ ಹನುಮಾನ್ ಚಾಲೀಸಾದಲ್ಲಿ. ರಾಮ ಕಾರ್ಯಕ್ಕೆ ಅತ್ಯಂತ ಆತುರ ಇತ್ತು ಅವನಿಗೆ ಅಂತ, ಈ ಕೆಲಸ ಮುಗಿಸುವವರೆಗೂ ವಿಶ್ರಾಂತಿ ಇಲ್ಲ, ಮೊದಲು ಆ ಕೆಲಸ ನಾನು ಮಾಡಬೇಕು ಅಂತ ಹೇಗೆ ಹನುಮಂತನಿಗೆ ಆತುರ ಇತ್ತೋ ಅದೇ ಥರದ ಆತುರದಿಂದ ರಾಷ್ಟ್ರ ಕಾರ್ಯವು ನಡೆಯಲಿ ಅಂತ ಎಲ್ರಿಗೂ ಹಾರೈಸಿ ನಾನು ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ.
ನಮ್ಮಂತಹ ಒಂದು ಪುಟ್ಟ ತಂಗಿಯ ಕರೆಗೆ ಓಗೊಟ್ಟು ಅಣ್ಣನಾಗಿ ಬಂದು ಇಲ್ಲಿ ಅನುಗ್ರಹಿಸಿದ್ದೀರಾ. ನನಗೆ ಮಾತುಗಳು ಬರಲಿಲ್ಲ ನಿಮ್ಮನ್ನ ನೋಡಿದ ತಕ್ಷಣ, ಆದರೂ ಸಹ ತಮ್ಮ ಒಂದು ಮಾತುಗಳನ್ನ ಕೇಳಿದ ಮೇಲೆ ಕಲಿತ ನಾನು ಎಷ್ಟೋ ವಿಚಾರಧಾರೆಗಳನ್ನ, ಭಾಷಣಗಳೆಲ್ಲ ಮಾಡಬೇಕಾದ್ರೆ ಹಲವಾರು ವಿಚಾರಧಾರೆಗಳನ್ನ ತಮ್ಮಿಂದ ಕದ್ದಿರಬಹುದು. ಆದರೂ ಸಹ ತಮ್ಮ ಅನುಗ್ರಹ ಸದಾ ನಮ್ಮೆಲ್ಲರ ಮೇಲಿರಲಿ ಅಂತ ಹೇಳ್ತಾ ನಮ್ಮ ಕಿಂಚಿತ್ ಕಾಣಿಕೆಯನ್ನ ಸ್ವೀಕರಿಸಬೇಕಣ್ಣ. ನಮ್ಮ ತಂದೆಯ ರಚಿಸಿರ್ತಕ್ಕಂಥ ಮೈಸೂರು ಸಾಂಪ್ರದಾಯಿಕ ಶೈಲಿಯ ಚಿತ್ರಪಟ ಇದೆ ನೋಡಿ. ನಮ್ಮೆಲ್ಲರಿಗೂ ಸಹ ತಮ್ಮ ಅನುಗ್ರಹ.